Chikkamagaluru ಜಿಲ್ಲೆಯ ಬೀಕನಹಳ್ಳಿಯಲ್ಲಿ ನವರಾತ್ರಿಯ ಪ್ರಯುಕ್ತ ಎಪ್ಪತ್ನಾಲ್ಕನೇ ವರ್ಷದ ದಸರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ರಾಜ್ಯದಲ್ಲಿ ಹೇಗೆ ಮೈಸೂರು ಚಾಮುಂಡೇಶ್ವರಿ ಪ್ರಖ್ಯಾತಿ ಹೊಂದಿದೆಯೋ ಹಾಗೆಯೇ ಚಿಕ್ಕಮಗಳೂರು ಜಿಲ್ಲೆಗೆ ಬೀಕನಹಳ್ಳಿ ಚಾಮುಂಡೇಶ್ವರಿಯ ದಸರಾ ಪ್ರಖ್ಯಾತಿಯನ್ನ ಪಡೆದಿದೆ. ಒಂಬತ್ತು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮಗಳ ಬಳಿಕ ಹತ್ತನೇ ದಿನ ವಿಜೃಂಭಣೆಯಿಂದ ದಸರಾ ಉತ್ಸವವನ್ನ ನಡೆಸಲಾಗುತ್ತದೆ. ಈ ಉತ್ಸವದಲ್ಲಿ ಶಾಸಕರಾದ ತಮ್ಮಯ್ಯ ಭಾಗವಹಿಸಿ, ಇದು ನನ್ನ ಅಜ್ಜಿಯ ಊರಾದ್ದರಿಂದ ನಾನು ಹುಟ್ಟಿದಾಗಿನಿಂದಲೂ ಇಲ್ಲಿಗೆ ಬರುತ್ತಿದ್ದೇನೆ. ಇಲ್ಲಿನ ಜನರೆಲ್ಲರೂ ಒಟ್ಟಾಗಿ ಸೇರಿ ವಿಜೃಂಭಣೆಯಿಂದ ಹಬ್ಬ ಉತ್ಸವಗಳನ್ನು ಮಾಡುತ್ತಾರೆ. ಇದು ಸಂತಸದ ವಿಷಯ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸಿದರು.
ಬಹುಶಃ ನಮಗೆ ಭಾಳ ಹೆಮ್ಮೆಯ ವಿಷಯ ಏನು ಅಂತೇಳಿದರೆ, ಇಡೀ ಕರ್ನಾಟಕ ನಾಡಿನಲ್ಲಿ ಮೈಸೂರು ಚಾಮುಂಡೇಶ್ವರಿಯ ದಸರಾ ಎಷ್ಟು ಹೆಸರುವಾಸಿನೋ ಅದೇ ರೀತಿ ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರು ತಾಲೂಕು ಬೀಕನಹಳ್ಳಿ ಗ್ರಾಮದಲ್ಲಿ ನಡೆಯುವ ಈ ಚಾಮುಂಡೇಶ್ವರಿ ದಸರಾನೂ ಸಹ ಅಷ್ಟೇ ವಿಶೇಷವಾಗಿ ವಿಜೃಂಭಣೆಯಿಂದ ತಾಯಿ ನಡೆಸ್ತಾಳೆ ಅನ್ನೋದೇ ಒಂದು ಹೆಮ್ಮೆಯ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಬೀಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಅಜ್ಜಿ ಊರಾದ ಇಲ್ಲಿ ನಾನು ಚಿಕ್ಕ ವಯಸ್ಸಿನಿಂದಲೂ, ಬಹುಶಃ ಇದು ಸುಮಾರು ಎಪ್ಪತ್ನಾಲ್ಕು ಎಪ್ಪತ್ತೈದು ಎಪ್ಪತ್ನಾಲ್ಕನೇ ವರ್ಷದ ಈ ಒಂದು ಚಾಮುಂಡೇಶ್ವರಿಯ ದಸರಾ ಮಹೋತ್ಸವ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಒಳ್ಳೆಯ ರೈತರಿಗೆ ಒಳ್ಳೆಯ ಮಳೆ, ಬೆಳೆ, ಬೆಳೆದ ಬೆಳೆಗೆ ಒಳ್ಳೆಯ ಬೆಲೆಯನ್ನು ತಾಯಿ ನೀಡಲಿ ಅಂತೇಳಿ ತಾಯಿಯ ಆಶೀರ್ವಾದವನ್ನು ಬೇಡ್ತಾ.
ದೇವಾಲಯ ಸಮಿತಿಯ ಅಧ್ಯಕ್ಷರಾದ ನಂಜಪ್ಪ, ಊರಿನ ಮುಖಂಡರಾದ ಮಂಜೇಗೌಡ, ವಿಜಯ್ ಕುಮಾರ್, ಗುರುಬಸಪ್ಪ, ದಿನೇಶ್ ಸೇರಿದಂತೆ ಅನೇಕ ಜನ ಉಪಸ್ಥಿತರಿದ್ದರು.
Isiri Today, voice of democracy.